ಅಣ್ಣ ನಿಮ್ಮವ ಏನು ಹೇಳಿದ್ರ?
ಹದಿನೆಂಟುವರೆ ಹೇಳಿ.
ಹದಿನೆಂಟುವರೆ. ವರಿಕರಣ ಹೆಣ್ಗರು.
ಹೆಣ್ಗಾರು.
ಯಾವೂರು?
ಕೊರಟಗೆರೆ.
ಕೊಟ್ಕೆರೆ. ಕೊಟ್ಕೆರೆ ಹತ್ರ
ಕೊರಟಗೆರೆ ಹತ್ರ ಬುಕ್ಕಪಟ್ಟಣ.
ಬುಕ್ಕಪಟ್ಟಣ. ನಿಮ್ಮ ಹೆಸರು?
ಮಾರುತಿ.
ಮಾರುತಿ. ಏನು ಹೇಳಿದ್ರ?
ಐವತ್ತಾರು.
ಒಂಟಿನ ಜೊತೆನ?
ಒಂಟಿ.
ಒಂಟಿ ಐವತ್ತಾರು. ವರಿಕರಣ
ಅವರಿ.
ಅದಕ್ಕೇನು ಹೇಳಿದ್ರ?
ಅದಕ್ಕೆ ಐವತ್ತೆರಡು.
ಐವತ್ತೆರಡು. ಇನ್ನೂ ಯಾವಲ್ಲಿ ಮಾಡಿಲ್ಲ. ಯಾವೂರು? ಹಳೆ ನಿಜ್ಗಲ್. ನಿಮ್ಮ ಹೆಸರು?
ಪವನ್.
ಪವನ್. ಅಣ್ಣ ಏನು ಹೇಳಿದ್ರ?
ಯಾವಣ?
ಇವು
ಇದು ಹದಿನೈದುವರೆ ಹೇಳ್ತಾ ಇದೀವಿ.
ಒನ್ ಟ್ವೆಂಟಿನಾ?
ಒನ್ ಟ್ವೆಂಟಿ ಒಂದು ಹೆಣ್ಗಾರ ಒಂದು ಹೊರ್ಗಾರ.
ಹಾಂ, ಇದಕ್ಕೆ ಹದಿನೈದುವರೆ.
ಹಾಂ.
ಅದಕ್ಕೆ
ಯಾಕೆ ಅಂಗಡಿ ಚಾ ಹತ್ತು ಕಡೆ ಹತ್ಕಣ.
ಇದಕ್ಕೆ ಹದಿನೈದುವರೆ. ಇದಕ್ಕೆ ಇಪ್ಪತ್ತ ಇಪ್ಪತ್ತಾರು.
ಅದಕ್ಕೆ ಇಪ್ಪತ್ತಾರು ಆರು ಹೊರ್ಗ.
ಸಣ್ಣ ಕರುಗಳಿಗೆ ಇಷ್ಟೊಂದು
ಎಷ್ಟಂದ್ರೆ ಜಾತಿ.
ಜಾತಿ ಹಂಗವ.
ಹಾಂ, ಇಲ್ಲಿ ನಾವು ತರಕೆರೆ, ಕೆಂಗೇರಿ.
ಯಾವೂರು? ತಾವರೆಕೆರೆ, ಕೆಂಗೇರಿ ತಾವರೆಕೆರೆ.
ಹಾಂ,
ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರ್ ಅಂತ.
ಕುಮಾರ್. ಅಣ್ಣ ಏನು ಹೇಳಿದ್ರ?
ನಾವು ಒಂದು ಹತ್ತು.
ಒಂದು ಹತ್ತು. ವರಿಕರುಗಳ ಅಲ್ಲೋ ಎರಡಲ್ಲಾಗ್ಯವೆ.
ಹಾಂ, ಓರಿ. ಎರಡಲ್ಲ.
ಯಾವೂರು?
ಕೊರಟಗೆರೆ.
ಕೊರಟಗೆರೆ. ಕೊರಟಗೆರೆ ಹತ್ರ ಬುಕ್ಕಪಟ್ಟಣ.
ಬುಕ್ಪಟ್ನ.
ನಿಮ್ಮ ಹೆಸರು?
ಆನಂದ.
ಆನಂದ್.
ಹ್ಞೂ.
ಅಣ್ಣ ಏನು ಹೇಳಿದ್ರ?
ಇವು ಐವತ್ತೈದು.
ಐವತ್ತೈದು ಸಾವಿರ. ವರಿನ ಕಟ್ಸೋ ಬರೀ.
ಹೋರಿ.
ಯಾವೂರು?
ನಾವು ಕೌಡ್ಲೆ.
ಕೌಡ್ಲೆ. ಎಲ್ಲಿ?
ಮದ್ದು ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆ ಕೌಡ್ಲೆ.
ಅಣ್ಣ ಏನು ಹೇಳಿದ್ರ?
ಮೂವತ್ತೆರಡು.
ಹಾಂ, ಮೂವತ್ತೆರಡು ಸಾವಿರ.
ಮೂವತ್ತೆರಡು.
ಯಾವೂರು?
ಕೊರಟಗೆರೆ.
ಕೊರಟಗೆರೆ. ಅಣ್ಣ ಏನು ಹೇಳಿದ್ರ?
ಅಣ್ಣ ಒಂದು ಇಪ್ಪತ್ತು ಹೇಳ್ತೀವಿ.
ಒಂದು ಇಪ್ಪತ್ತು. ಇನ್ನೂ ಅಲ್ಲಾಗಿಲ್ಲ. ಇವಕ್ಕೆ
ಒಂದು ಹತ್ತು.
ಒಂದು ಹತ್ತು. ಅವು ಅಲ್ಲಾಗಿಲ್ವಾ? ಎಲ್ಲ ವರಿಗಳ ಕಟ್ಸೋ?
ಓರಿಗಳಣ್ಣ.
ವರಿಗಳು. ಯಾವೂರು?
ವೀರನಾಯಕನಹಳ್ಳಿ.
ಬೀರ್ನಾಯಕನಹಳ್ಳಿ.
ಹಾಂ, ಕೊಡ್ತೀನಣ್ಣ.
ನಿಮ್ಮ ಹೆಸರು?
ಅನಂತ್ ಕುಮಾರ್.
ಅನಂತ್ ಕುಮಾರ್.
ಯಾವ ಊರು ನಿಮ್ಮದು?
ಕರ್ನಾಟಕ ಕ್ರಿಯೇಷನ್.
ಹಾಂ,
ಕರುನಾಡ ಕ್ರಿಯೇಷನ್, ತುಮಕೂರು.
ಯಾವ ಊರು ನಿಮ್ಮದು?
ಏನು ಹೇಳಿದ್ರ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ವರಿಗಳ ಕಟ್ಸೋ?
ಹೋರಿ ಸರ್.
ಯಾವೂರು?
ನಮ್ದು ಶಿವಗಂಗೆ.
ಶಿವಗಂಗೆ ಹತ್ರ ಬಿಡ್ಸಂದ್ರ.
ಬಿಡ್ಸಂದ್ರ.
ನಿಮ್ಮ ಹೆಸರು?
ಲೋಕೇಶ್ ಅಂತ.
ಲೋಕೇಶ್. ನಾನು ನಿಮ್ಮವ? ಹಾಂ, ಯೂಟ್ಯೂಬ್ಗೆ ಹಾಕ್ತೀವಿ.
ಹಾಕೊಂಬತ್ತೀನಿ ಪೂರ ಎರಡು ಬಾ, ಒಂದು ಮೂರು ಗಂಟೆಗೆ ಬಾ. ಹ್ಞೂ, ಬಾ ಬಾ, ಹಾಕೊಂಬತ್ತೀನಿ. ಹೇಳ್ಕೊಂಬರದ ಬಾ, ಮೂರು ಗಂಟೆಗೆ ಫೋನ್ ಮಾಡ್ಕೊಂಡು.
ಒಂದು ಒಂದೂವರೆಗೆ.
ಕೊಟ್ಬಿಡೋಣ.
ಹಾ,
ಅಣ್ಣ ಏನು ಹೇಳಿದ್ರ?
ಅವ ಒಂದು ನಲ್ವತ್ತು.
ಒಂದು ನಲ್ವತ್ತು.
ಹಾ ಹಾ, ಅವೇರಳ್ಳಿ.
ವರಿಗಳು. ಯಾವೂರು? ಅವೇರಳ್ಳಿ. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ. ಆ ಕಡೆಗೆ ಹೇಳಿದ್ರ? ಅದು ಕೊನೆಯದು. ಹಾಂ, ಐವತ್ತು.
ಐವತ್ತು.
ಕಡೆ
ಇವು ಒಂದು ನಲ್ವತ್ತು.
ಒಂದು ನಲ್ವತ್ತು. ನೋಡಿ, ಒಂದು ನಲ್ವತ್ತು ಹೇಳ್ತಾವ್ರೆ ಅವೇರಳ್ಳಿ ರಾಜಣ್ಣ ಅಂತ. ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಏಳು ಗಂಟೆ ಎಲ್ಲ ಸೆಂಟ್ಗೆ ಹೋಯ್ತೀವಿ.
ಹಾಂ, ಎಲ್ಲ ಸಂತೆಗೆ ಹೋಗ್ತೀರಾ?
ಹಾ.
ಅಣ್ಣ ಏನು ಹೇಳಿದ್ರ?
ಅಣ್ಣ ಎಂಬತ್ತೈದು.
ಎಂಬತ್ತೈದು ಸಾವಿರ. ವರಿಗಳ ಯಾವೂರು?
ಹಾಂ. ನಮ್ಮ ಮಾಗಡಿ.
ಮಾಗಡಿ ಹತ್ರ?
ಹಾಂ.
ಮಾಗಡಿನೇನಾ?
ಮಾಗಡಿ ಪಕ್ಕ.
ಯಾವುದು?
ತಾವರೆಕೆರೆ.
ತಾವರೆಕೆರೆ.
ಹಾಂ.
ನಿಮ್ಮ ಹೆಸರು?
ಕೃಷ್ಣಪ್ಪ ಅಂತ.
ಕೃಷ್ಣಪ್ಪ.
ಹ್ಞೂ.
ಇನ್ನೂ ಅಲ್ಲಾಗಿಲ್ವಾ?
ಇಲ್ಲ ಇಲ್ಲ.
ನಿಮ್ಮ ಫೋನ್ ನಂಬರ್ ಹೇಳಿ.
ಡಬಲ್ ನೈನ್ ಸೆವೆನ್ ಟು ಜೀರೋ ತ್ರೀ ಒನ್ ಸೆವೆನ್ ಟೂ ಫೋರ್.
ಹಾಂ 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 ಹಾಂ.
ಕೊಡ್ತೀನಿ, ನಾನೇ ಕೊಡ್ತೀನಿ.
ನಿಮ್ಮವ ಯಜಮಾನ್ರು ಏನು ಹೇಳಿದ್ರ?
ಹ್ಞೂ ಇವ ಐವತ್ತೈದು.
ಹಾಂ, ಐವತ್ತೈದು ಸಾವಿರ. ಯಾವೂರು?
ನಮ್ಮದು ಕೋಳಾಲ ಬರ್ಗೂರು.
ಬರ್ಗೂರು ಕೊಳಲ, ಮೂಡಿಗೆರೆ ಹೋಬ್ಳಿ.
ಹೌದು.
ನಿಮ್ಮ ಹೆಸರು?
ನಾಗರಾಜು.
ನಾಗರಾಜು.
ಟಿವಿ ಬಿಡಕ.
ಅಣ್ಣ ನಿಮ್ದೇನಣ್ಣ?
ಕುಮಾರಣ್ಣ.
ಹಾಂ ಅಣ್ಣ ಯಾರಮ್ಮಣ್ಣ ಅಲ್ವಾ?
ಅರವತ್ತೈದು ವ್ಯಾಪಾರ ಹೇಳ್ತೀವಿ ನಾವು. ಅರವತ್ತೈದನೇ ವ್ಯಾಪಾರ ಹೇಳ್ತೀವಿ ನಾವು.
ಅಣ್ಣ ಏನು ಹೇಳಿದ್ರ?
ಕೇಳಣಿಕೆ ಪಳಣಿಕೆ ಎಲ್ಲ ನಡೆದೋಗ ವ್ಯಾಪಾರ ಹೇಳ್ಬಾರ್ದು.
ನಾವು ಕೇಳ್ತಾ ಇದೀವಿ ಗುರುಗಳೇ.
ಹೇಳ್ತಾ ಇದ್ದೀರಾ?
ಹ್ಮ್.
ಅಲ್ಲಿ ತೋರ್ಸೋಣ, ನನಗೆ ಗೊತ್ತಾಗಲ್ಲ ಅಣ್ಣ. ಮೇಲಣಿಕೆ ಕೇಳಣಿಕೆ ಅಲ್ಲೇ ಆಗೋಗೋದು ಕೊಡೋಣ. ಮೇಲೆ ಮೇಲ್ ಕೇ ಮೇಲಾಗವ ಅಲ್ಲಿ ಕೊಡಲ್ಲ ಅಣ್ಣ, ನಮ್ಗೊಂದಿಲ್ಲ. ನಾವು ಬಂಡವಾಳ ಹಾಕಿ ತಂದಿದ್ದೀವಿ.
ಅಣ್ಣ ಅವಕ್ಕೇನು ಹೇಳಿದ್ಯಾ?
ಹಾಂ, ಅವಕ್ಕೆ ಐವತ್ತೈದುವರೆ, ಐವತ್ತೆಂಟುವರೆ.
ಐವತ್ತೆಂಟುವರೆ.
ಹಾಂ, ಇದಕ್ಕ ಮೂವತ್ತೆರಡುವರೆ,
ಇವಕ್ಕೆ ಮೂವತ್ತೆರಡುವರೆ. ಅದಕ್ಕೆ
ಮೂವತ್ತೈದು.
ಮೂವತ್ತೈದು. ಎಲ್ಲ ವರಿಕರುಗಳ ಕಟ್ಸೋ ಎಲ್ಲ ಹೆಣ್ಗರುಗಳು.
ಹೆಣ್ಗಾರುಗಳು
ಯಾವೂರು?
ಮತ್ತ
ಭತ್ತ. ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ.
ಅಣ್ಣ ಏನು ಹೇಳಿದ್ರ?
ಅವ ಓ ಎಪ್ಪತ್ತೈದು ಹೇಳ್ತೀವಿ.
ಹಾಂ, ಎಪ್ಪತ್ತೈದು ಸಾವಿರ. ಹೋರಿಕರುಗಳು ಹೋರಿ.
ಹ್ಞೂ, ಓರಿ ಓರಿ ಮತ್ತ
ಯಾವೂರು? ಮತ್ತ ನಿಮ್ಮ ಹೆಸರು?
ಬಂಗಾರಪ್ಪ ಅಂತ.
ಬಂಗಾರಪ್ಪ. ಬಂಗಾರಪ್ಪ. ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಇಲ್ಲ.
ಇನ್ನೂ ಇವಾಗಲೇ ಆಗಲ್ಲ.
ದನಿ ಸಂತೆಲಿದ್ದೀನಿ.
ಅಣ್ಣ ಏನು ಹೇಳಿದ್ಯಾ?
ನಲವತ್ತೈದು ಹೇಳ್ತೀನಿ ಅಣ್ಣ.
ಹೊಸ ಕರ ಸೇರ?
ಹಾಂ,
ಯಾವೂರು?
ನಾವು ಮಾಗಡಿ.
ಮಾಗಡಿ. ನಲವತ್ತೈದು ಸಾವಿರ.
ಹಾಂ,
ಅಣ್ಣ ನಿಮ್ಮವ?
ಇನ್ನು ಇವತ್ತು ಎಂಟು ದಿನಕ್ಕೆ ಬನ್ನಿ, ಇನ್ನೂ ಜ್ವರ ನಡೀತದೆ.
ಹಾಂ ಹಾಂ
ಇವತ್ತು ಎಂಟು ದಿವಸಕ್ಕೆ ಇವತ್ತು ಅಲ್ಲಿ ಕೂಡಿಲ್ಲ, ಹಂಗಾಗಿ ಕಮ್ಮಿ ಜನ.
ಹಾಂ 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 ಹಾಂ.
ಇವತ್ತು ನಾಳೆಗೆ ಜಾತ್ರೆ ಇದೆ, ನಾಳೆ ಹಿಡ್ಕೊಂಬನ್ನಿ, ಇದು ಎಲ್ಲ ಬರ್ತಾರೆ. ಒಳ್ಳೆ ಜೋರಾಗಿದೆ ನಾಳೆ ಮೂರು ಗಂಟೆಗೆ ಸಖತ್ತ.